ಹಾಯ್, ಹಲೋ, ನಮಸ್ತೆ, ಹ್ಯಾಪಿ ಸಂಡೇ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಈ ಸಂಡೇಗೆ ರುಚಿಯಾಗಿ ಮೀನು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮೂರು ಟೊಮೆಟೊ ತಗೊಂಡು ಅದನ್ನು ಮೂರು ನಾಲ್ಕು ಕಡೆ ಕಟ್ ಮಾಡ್ಕೊಂಡು ಸುಟ್ಕೋಬೇಕು ಟೊಮೊಟೊನ. ಟೊಮೊಟೊ ಸಿಪ್ಪೆ ಎಲ್ಲ ಹೋಗೋವರೆಗೂ ಸುಟ್ಟು ಸಿಪ್ಪೆ ತೆಗಿಬೇಕು. ಇನ್ನೊಂದು ಪಾತ್ರೆ ಇಟ್ಟು ಅದರಲ್ಲಿ ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನು ಎಳ್ಳು, ಹುಚ್ಚೆಳ್ಳು. ಮೆಂತ್ಯ ಸಿಡಿದ ಮೇಲೆ ಹುಚ್ಚೆಳ್ಳು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಎಳ್ಳೆಲ್ಲ ಪಟ ಪಟ ಅಂತ ಶುರುಯಾಗಿ ಸುಡಿ ಸಿಡಿದ್ರೆ ಸಾಕು. ಮಿಕ್ಸಿ ಜಾರ್ ತಗೊಂಡು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೇಲೇ ಎಲ್ಲ ಅಂಗಡಿದದು, ಕಾಯಿ ತುರಿ ಮೂರು ಸ್ಪೂನು, ಮೂರು ಸ್ಪೂನ್ ಕಾಯಿ ತುರಿ ಹಾಕ್ಕೊಂಡು ಜೊತೆಗೆ ಒಂದು ದಪ್ಪ ಗಾತ್ರದ ಈರುಳ್ಳಿ, ಈರುಳ್ಳಿನ ಸಣ್ಣದಾಗಿ ಕಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಹಾಕೊಂಡ್ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು, ಈಗ ಟೊಮೆಟೊ ಆಗಲೇ ಬೇಯಿಸ್ಕೊಂಡಿದ್ವಲ್ಲ, ಕೆಂಡದಲ್ಲಿ ಸುಟ್ಟಿರೋ ಟೊಮೆಟೊ ತಗೊಂಡು ಕಟ್ ಮಾಡ್ಕೊಂಡು ಹಾಕೋಬೇಕು. ಯಾಕೆ ಅಂದರೆ ಟೊಮೆಟೊ ಸುಡೋದು ಹಸಿ ವಾಸನೆ ಹೋಗಲಿ ಅಂತ, ಇಲ್ಲ ಅಂದರೆ ಹಸಿ ಹಸಿಯಾಗಿ ವಾಸನೆ ಬರ್ತಾ ಇರುತ್ತೆ ಮೀನು ಸಾಂಬಾರಲ್ಲಿ. ಅದರಿಂದ ನಾನು ಯಾವಾಗಲೂ ಟೊಮೆಟೊನ ಸುಟ್ಕೊಳ್ತೀನಿ. ಒಂದು ಸ್ಪೂನ್ ಹಚ್ಚ ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಸ್ಪೂನು ಕಡಲೆ, ಇದ್ರ ಜೊತೆಗೆ ನಾವು ಆವಾಗಲೇ ಬಿಸಿ ಮಾಡ್ಕೊಂಡಂಥ ಎಳ್ಳು ಮತ್ತು ಮೆಂತ್ಯನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿ ಆದಮೇಲೆ ಒಂದು ಬಾಣಲೆಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಬಾಣಲೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಮಾಡ್ಕೊಂಡಾದ್ಮೇಲೆ ಒಂದು ಸ್ಪೂನು ಸಾಸಿವೆ, ಸಾಸಿವೆ ಸಿಡಿಯೋದಕ್ಕೆ ಶುರು ಆದಮೇಲೆ ಕರಿಬೇವಿನ ಸೊಪ್ಪು, ಇದು ನಮ್ಮ ಮನೆ ಹತ್ರನೇ ಇರೋ ಅಂಥ ಕರಿಬೇವು, ಅದು ಪುಟ್ಟ ಪುಟ್ಟ ಎಲೆ ಇದೆ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವೆಲ್ಲ ಸಿಡಿದು ಸಾಸಿವೆ ಸಿಡಿದು ಶುರು ಆದಮೇಲೆ ಇದಕ್ಕೆ ಈರುಳ್ಳಿ ಹಾಕಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಂದು ಅರ್ಧ ಹೋಳು ಈರುಳ್ಳಿ ಆದರೆ ಸಾಕು. ಅರ್ಧ ಹೋಳು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಬಡ್ಸೋದಕ್ಕೆ ಶುರು ಮಾಡ್ಕೊಳ್ಳಿ. ಈರುಳ್ಳಿ ಬೇಯೋದಕ್ಕೆ ಶುರು ಹಾಕ್ತಿದ್ದಂಗೆ ಸಣ್ಣ ಉರಿನಲ್ಲಿ ಈರುಳ್ಳಿ ಸೀಯದಿರೋ ಹಾಗೆ ನೋಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ಕೆಂಪು ಬಣ್ಣಕ್ಕೆ ಬಂದಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಖಾರ, ನುಣ್ಣಗೆ ರುಬ್ಕೊಳ್ಳಿ ಖಾರನ, ರುಬ್ಬಿಟ್ಕೊಂಡಿರೋ ಅಂಥ ಖಾರನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಆಡಿಸ್ಬೇಕು, ಕೈ ಆಡಿಸ್ಬೇಕು ಖಾರ ತಳ ಹಿಡಿದಂಗೆ. ಯಾಕೆಂದರೆ ಹಸಿ ವಾಸನೆ ಇರುತ್ತೆ. ಅದೇ ನೀರು ಬಿಡ್ತಾಯಿದೆ ನೋಡಿ, ನೀರು ಹಾಕೊಂಡಿಲ್ಲ. ಒಂದು ಕುದಿ ಬಂದಕ್ಕೆ ಶುರು ಆದಮೇಲೆ ಅದಕ್ಕೆ ಜಾರಿನ ತೊಳ್ಕೊಂಡು ನೀರು ಹಾಕೊಳ್ಳಿ. ನಿಮಗೆ ಎಷ್ಟು ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ, ಯಾವ ರೀತಿ ನೋಡಬೇಕು ನೋಡ್ಕೊಂಡು ನೀರನ್ನು ಹಾಕೊಳ್ಳಿ. ನೀರು ಹಾಕ್ಕೊಂಡು ಕುದಿಯೋದಕ್ಕೆ ಶುರು ಕುದಿಯೋದಕ್ಕೆ ಶುರು ಆಗುತ್ತೆ. ಕುದಿಸೋದಕ್ಕೆ ಶುರು ಮಾಡಿ ಅವಾಗವಾಗ ಕೈ ಆಡಿಸ್ತಾ ಇರಿ ತಳ ಹಿಡಿದಂಗೆ. ಖಾರ ಏನು ವೇಸ್ಟ್ ಮಾಡಬೇಡಿ. ಮಿಕ್ಸಿ ಜಾರಲ್ಲಿ ಮುಚ್ಚಳದಲ್ಲಿ ಇರೋ ಅಂಥ ಖಾರ ಎಲ್ಲ ಹಾಕ್ಕೊಂಡು ತೊಳೆದು ನೀ ಕಾ ಸಾಂಬಾರಿಗೆ ಹಾಕಿ. ಕುದಿಯೋದಕ್ಕೆ ಶುರುವಾಯಿತು. ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಎಷ್ಟು ಪ್ರಮಾಣದಲ್ಲಿ ನಾನು ಮೀನು ತಂಡಿರ್ತೀರ ಅದಕ್ಕೆ ರುಚಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳಿ. ನಾನು ಒಂದು ಕೆ ಜಿ ಮೀನು ತರಿಸಿದ್ದೆ. ಅದರ ಮಧ್ಯಭಾಗ ಎಲ್ಲ ನಾನು ತವಾ ಫ್ರೈ ಮಾಡೋದಕ್ಕೆ ಕಟ್ ಮಾಡಿಸಿ ತಲೆ ಮತ್ತು ಬಾಲ ಮಾತ್ರ ಸಾಂಬಾರಿಗೆ ಬಳಸ್ತಾ ಇದ್ದೀನಿ ನಾನು. ನಿಮಗೆ ನಾನು ಮೀನು ವೀಡಿಯೋ ಮಾಡೋದನ್ನು ಮರೆತೆ, ಮೀನು ತೋರ್ಸೋಕ್ಕಾಗಿಲ್ಲ. ಕುದಿಯೋದಕ್ಕೆ ಶುರುವಾದಮೇಲೆ ಹುಣಸೆ ರಸ, ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ತಗೊಂಡು ನೆನೆಸಿ ಇಟ್ಟು ನಿಂಬೆ ರಸನ ಕುದಿ ಶುರುವಾದಮೇಲೆ ನಿಂಬೆ ರಸನ ಅದಕ್ಕೆ ಕಿವುಚಿ ಹಾಕಿ. ಮೀನು ಸಾರು ಯಾವಾಗಲೂ ಹುಳಿ ಇರಬೇಕು. ಸ್ವಲ್ಪ ಹುಳಿ ಮುಂದೆ ಇದ್ದರೆ ಮೀನು ಸಾಂಬಾರು ರುಚಿ ಇರುತ್ತೆ. ಕೆಲವರು ಕೆಲವು ಥರ ಮೀನು ಮಾ ಮೀನು ಸಾಂಬಾರು ಮಾಡ್ತಾರೆ. ಕೆಲವರು ಮೊದಲೇ ಎಲ್ಲ ಹದ ಎಲ್ಲ ಕಲಸಿಟ್ಕೊಂಡು ಮಾಡಿ ಆಮೇಲೆ ಕುದಿಯೋದಕ್ಕಿಡ್ತಾರೆ. ಅದು ನನಗೆ ಯಾಕೋ ಇಷ್ಟ ಆಗಲ್ಲ, ಸ್ವಲ್ಪ ಹಸಿ ಹಸಿ ಸ್ಮೆಲ್ಲು ಅನಿಸುತ್ತೆ. ಆದ್ದರಿಂದ ನಾನು ಇದೇ ರೀತಿ ಮಾಡ್ತೀನಿ. ನಾನು ಬೇರೆ ಥರ ಎಲ್ಲ ಮಾಡಿ ನೋಡಿದೆ, ನನಗೆ ಈ ರೀತಿ ಇಷ್ಟ ಆಯಿತು. ಅದಕ್ಕೆ ನಾನು ಇದನ್ನು ವೀಡಿಯೋ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕುದಿಯೋದಕ್ಕೆ ಶುರುವಾಯಿತು. ಚೆನ್ನಾಗಿ ಕುದಿ ಬಂದಮೇಲೆ ಸಾಂಬಾರೆಲ್ಲ ಚೆನ್ನಾಗಿ ಹದ ಆಗಿದೆ ಅಂತ ನಿಮಗೆ ಅನಿಸಿದ ಮೇಲೆ ಉಪ್ಪು ಖಾರ ಎಲ್ಲ ನೋಡಿ ಮೀನು ಹಾಕ್ಕೊಳ್ಳಿ. ಮೀನೇನು ಜಾಸ್ತಿ ಇಲ್ಲ, ಮೂರು ತಲೆ ಇದೆ, ಮೂರು ಬಾಲ ಇದೆ ಅಷ್ಟೇ. ಮಧ್ಯದಲ್ಲೆಲ್ಲ ತೆಗೆದು ನಾನು ತವಾ ಫ್ರೈ ಮಾಡಿದ್ದೀನಿ. ತವಾ ಫ್ರೈ ವೀಡಿಯೋನ ಇನ್ನೊಂದು ಸಲ ಶೇರ್ ಮಾಡ್ಕೊಳ್ತೀನಿ ನಿಮ್ಮೊಂದಿಗೆ. ಸಂಡೇ ಸ್ಪೆಷಲ್ ಇವತ್ತು ನಮ್ಮ ಮನೇಲಿ ಮೀನು ಸಾಂಬಾರು, ಡ್ಯಾಮಿನ ಮೀನು. ಕಣ್ಬಿಡ್ಕೊಂಡು ನೋಡ್ತಾ ಇದೆ ಮೀನು. ಕುದಿಯೆಲ್ಲ ಬಂತು. ಈಗ ಮೀನು ಹಾಕೊಂಡು ತುಂಬ ಹೊತ್ತು ಕುದಿಸೋ ಅಂತ ಅವಶ್ಯಕತೆ ಇರಲ್ಲ, ಮೀನು ಬೇಗ ಬೇಯುತ್ತೆ. ಒಂದು ಕುದಿ ಬಂದರೆ ಸಾಕು. ಆಮೇಲೆ ಮತ್ತೆ ಮೀನು ಸಾಂಬಾರು ಯಾವತ್ತೂ ಬಿಸಿ ಬಿಸಿ ಸಾಂಬಾರನ್ನ ಊಟ ಮಾಡೋದಕ್ಕೆ ಚೆನ್ನಾಗಿರಲ್ಲ. ಮೀನು ಸಾಂಬಾರು ತಣ್ಣಗಾಗಬೇಕು. ತಣ್ಣಗಿರೋ ಮೀನು ಸಾಂಬಾರು ಅಷ್ಟೇ ಊಟ ಮಾಡೋದಕ್ಕೆ ಸರಿ ಇರುತ್ತೆ. ಉಪ್ಪು ಖಾರ ಎಲ್ಲ ಮೀನಿಗೆ ಹಿಡಿಯುತ್ತೆ. ಒಂದು ಸಲ ಉಲ್ಟಾ ಎಲ್ಲ ಮಡ್ಸಾಕಿ ಸೀದಾ ಮಡಿಸಿ ಬೇಯಿಸ್ಕೊಳ್ಳಿ. ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಮುಗಿಯುತ್ತೆ. ಮೀನು ಸಾಂಬಾರ ತಣ್ಣಗಾದ್ಮೇಲೆ ಊಟ ಮಾಡಿ ಯಾವತ್ತೂ, ಆಯಿತಾ? Okay friends, bye.